ಅಯ್ಯೋ ಇದೆಂತ ನ್ಯಾಯ, ದಾಸ ಜೈಲಿನಲ್ಲಿ ವಿಲವಿಲ ಒತ್ತಾಡ್ತಿದ್ದಾರೆ, ಅಷ್ಟು ಕ್ರೂರವಾಗಿ ನಡೆಸ್ಕೊಳ್ತಿದ್ದಾರೆ. ದರ್ಶನ್ಗೆ ಜೈಲಿನಲ್ಲಿ ಹಾಸಿಗೆ ದಿಂಬು ನೀಡಲು ನ್ಯಾಯಾಲಯ ನಿರಾಕರಿಸಿಬಿಟ್ಟಿದೆ. ಕಿತ್ತೋಗಿರೋ ಚಾದರ ಕೊಟ್ಬಿಟ್ಟಿದಾರಂತೆ. ಹಾಸಿಗೆ ದಿಂಬು ಕೊಡಕ್ ಆಗ್ಲಿಲ್ಲ ಅಂತಂದ್ರು ಅಟ್ಲೀಸ್ಟ್ ನೀಟ್ ಆಗಿರುವಂತಹ ಚಾದರ ಆದ್ರೂ ಕೊಡ್ಬೇಕಲ್ವ ಮಲ್ಗೋದಕ್ಕೆ. ದರ್ಶನ್ಗೆ ಗಲ್ಲು ಶಿಕ್ಷೆಯನ್ನ ವಿಧಿಸ್ಬಿಡಿ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ, ನಾನು ದೀಪ. ಅಯ್ಯೋ ಇದೆಂತ ನ್ಯಾಯ ದಾಸನಿಗೆ. ಈಗಾಗಲೇ ದಾಸ ಜೈಲಿನಲ್ಲಿ ವಿಲವಿಲ ಒತ್ತಾಡ್ತಿದ್ದಾರೆ, ತಾವು ಕೇಳಿರುವಂತಹ ಸೌಲಭ್ಯಗಳು ಕೊಟ್ಟಿಲ್ಲ ಅಂತ ಹೇಳಿ ಈಗಾಗಲೇ ನಿರಾಸೆಯನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ತಿಂಗಳಿಂದ ಸತತವಾಗಿ ಅರ್ಜಿ ವಿಚಾರಣೆ ಆಯ್ತು. ಇವತ್ತು ಕೊಡ್ತಾರೆ ನಾಳೆ ಕೊಡ್ತಾರೆ ಅಂತ ಹೇಳಿ ಕಾತುರದಿಂದ ಕಾಯ್ತಾ ಇದ್ರು. ಬೇರೆ ಸೌಲಭ್ಯಗಳೇನು ಏನು ಕೇಳಿಲ್ವಲ್ಲ ದರ್ಶನ್, ಜಸ್ಟ್ ಹಾಸಿಗೆ ದಿಂಬು ಒದಗಿಸಿ ಕೊಡಿ ಅಂತ ಹೇಳಿ ಕೇಳಿದ್ರು. ಅದಕ್ಕೆ ಇನ್ನೂವರೆಗೂ ಕೂಡ ಜೈಲಧಿಕಾರಿಗಳು ಕೊಟ್ಟಿಲ್ಲ ಹಾಸಿಗೆ ದಿಂಬು. ಇದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಅಷ್ಟೇ ಅರ್ಜಿ ವಿಚಾರಣೆ ಆಯ್ತು. ಕೆಲವೊಂದು ಅಂಶಗಳನ್ನ ಮುಂದಿಟ್ಕೊಂಡು ಸುದೀರ್ಘವಾಗಿ ಆ ವಾದವನ್ನ ಕೂಡ ಹೂಡಿದ್ರು ವಕೀಲ ಸುನೀಲ್. ಎಸ್, ಅಲ್ಲೇ ನೋಡಿ ಕೆಲವು ಅಂಶಗಳನ್ನ ಮುಂದಿಟ್ಕೊಂಡು ಆ ಕೋರ್ಟ್ಗೂ ಕೂಡ ಪ್ರಶ್ನೆ ಮಾಡಿದ್ದಾರೆ. ಪಕ್ಕದಲ್ಲಿರುವಂತಹ ಉಗ್ರಗಾಮಿಗಳಿಗೆ ಕೊಡುವಂತಹ ಸೌಲಭ್ಯಗಳನ್ನ ನಮ್ಮ ಕಕ್ಷಿದಾರನಿಗೆ ಕೊಡ್ತಾ ಇಲ್ವಲ್ಲ, ಅಷ್ಟು ಕ್ರೂರವಾಗಿ ನಡೆಸ್ಕೊಳ್ತಿದ್ದಾರೆ ಅಂತ ಹೇಳಿ ಈ ರೀತಿಯಾಗಿ ಕೂಡ ಪ್ರಶ್ನೆಯನ್ನ ಎತ್ತಿದ್ರು. ಅವ್ರಿಗೆ ಬೇಕಾದಂತಹ ಕ್ಯಾರಂ ಬೋರ್ಡ್ ವ್ಯವಸ್ಥೆ ಆಗಿರ್ಬೋದು, ಆಮೇಲೆ ಟಿವಿ, ಅವರು ಓಡಾಡೋದಕ್ಕೂ ಕೂಡ ಅನುಮತಿ ಇದೆ. ಆದ್ರೆ ಸಿ ಇಲ್ಲಿ ಗೊತ್ತಾಗ್ತಾ ಇರೋದು ಏನಪ್ಪಾ ಅಂತಂದ್ರೆ, ಆ ಅವ್ರು ಹೇಳದ ಹಾಗೆ ಯಾರು ತಪ್ಪು ಮಾಡದೆ ಇರೋ ತಪ್ಪು ದರ್ಶನ್ ಏನಾದ್ರೂ ಮಾಡ್ಬಿಟ್ರಾ ಅಂತ ಹೇಳಿ ಕೂಡ ಪ್ರಶ್ನೆಯನ್ನ ಮುಂದಿಟ್ಟಿದ್ರು. ಮೊನ್ನೆ ಮೊನ್ನೆ ಅಷ್ಟೇ ಜೈಲಿನಲ್ಲಿ ಗುಬ್ಬಚ್ಚಿ ಸೀನಾ ಅವರು ಬರ್ತ್ಡೇ ಸೆಲೆಬ್ರೇಷನ್ ಕೂಡ ಮಾಡ್ಕೊಂಡಿದ್ರು. ಅದಕ್ಕೆ ಅನುಮತಿ ಕೊಟ್ಟಿದ್ದು ಸರಿನಾ? ದರ್ಶನ್ಗೆ ಒಂದು ನ್ಯಾಯ, ಅವ್ರಿಗೆ ಒಂದು ನ್ಯಾಯನಾ? ಅವ್ರಿಗೆ ಒಂದು ಕಾನೂನು, ಇವ್ರಿಗೆ ಒಂದು ಕಾನೂನಾ ಅಂತ ಹೇಳಿ ಕೂಡ ಪ್ರಶ್ನೆ ಮಾಡಿದ್ರು. ಜೈಲಿಗೆ ಕಾನೂನು ಪ್ರಾಧಿಕಾರ ಸದಸ್ಯರು ಭೇಟಿ ನೀಡಿ ಪರಿಶೀಲನೆ ಮಾಡಿದ್ರು ಮೊನ್ನೆ ಮೊನ್ನೆ ಅಷ್ಟೇ. ಆ ವರದಿ ಸಹ ಕೊಟ್ಟಿದ್ರು. ವಾದ ಪ್ರತಿವಾದ ಆಲಿಸಿದಂತಹ ನ್ಯಾಯಾಧೀಶರು ಆದೇಶವನ್ನ ಕಾಯ್ದಿರಿಸಿದ್ರು. ನಿನ್ನೆ ಅಷ್ಟೇ ಆದೇಶವನ್ನ ಕೂಡ ಪ್ರಕಟಿಸಿದ್ದಾರೆ. ಅದೇನಪ್ಪಾ ಅಂತಂದ್ರೆ, ಇಷ್ಟೂ ದಿನ ಏನು ಕಾತುರದಿಂದ ಕಾಯ್ತಾ ಇದ್ರು ಹಾಸಿಗೆ ದಿಂಬು ಸಿಗತ್ತೆ ಅಂತ ಹೇಳಿ. ಯಾಕಂತಂದ್ರೆ ದರ್ಶನ್ ಈಗಾಗ್ಲೇ ವಿಪರೀತವಾಗಿ ಬೆನ್ನು ನೋವಿನಿಂದ ಬಳಲ್ತಿದ್ದಾರೆ, ಬೆನ್ನು ನೋವು ಬಾಧಿಸ್ತಾ ಇದೆ. ಹಿಂದೆ ಜೈಲಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ, ಬಳ್ಳಾರಿ ಜೈಲಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ವಿಪರೀತವಾಗಿ ಬೆನ್ನು ನೋವು ಅನುಭವಿಸಿದ್ರು. ಮತ್ತೆ ಅದೇ ರೀತಿಯಾಗಿ ಆ ಒಂದು ಪೇನ್ ಏನಿದೆ ಈಗ ಮತ್ತೆ ಬಾಧಿಸ್ತಾ ಇದೆ. ಸೊ ಹಾಗಾಗಿ ಅಟ್ಲೀಸ್ಟ್ ಹಾಸಿಗೆ ದಿಂಬು ಕೊಡಿ ಅಂತ ಕೇಳಿದ್ದಾರೆ. ಅವ್ರೇನ್ ನನಗೆ ಟಿವಿ ಕೊಡಿ, ನನಗೆ ಕ್ಯಾರಂ ಬೋರ್ಡ್ ಕೊಡಿ ಅಂತ ಹೇಳಿ ಏನು ಕೇಳಿಲ್ವಲ್ಲ, ಯಾರು ಮಾಡ್ದಿರುವಂತಹ ತಪ್ಪು ಏನ್ ಮಾಡಿಲ್ವಲ್ಲ ದರ್ಶನ್.
ಅವರು ಕೂಡ ಅದೇ ತಪ್ಪು ಮಾಡಿದಾರಲ್ವಾ? ಅವ್ರು ಕೊಡುವಂತಹ ಸೌಲಭ್ಯಗಳನ್ನ ಇವ್ರಿಗೆ ಯಾಕೆ ಕೊಡ್ತಾ ಇಲ್ಲ ರೀ ಅಂತ ಹೇಳಿ ದರ್ಶನ್ ಪರ ವಕೀಲ ಸುನೀಲ್ ಅವರು ಕೂಡ ಸುದೀರ್ಘವಾಗಿ ವಾದವನ್ನ ಹೂಡಿದ್ರು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿರುವಂತಹ ನಟ ದರ್ಶನ್ಗೆ ಈಗ ಜೈಲು ವಾಸ ಕಷ್ಟ ಕಷ್ಟ ಆಗ್ತಾ ಇದೆ. ವಿಚಾರಣಾಧೀನ ಕೈದಿಯಾಗಿರುವಂತಹ ನಟನಿಗೆ ಹಾಸಿಗೆ ದಿಂಬು ಕೊಡ್ತಾ ಇಲ್ಲ ಅಂತ ಹೇಳಿ ದರ್ಶನ್ ಪರ ವಕೀಲರು ಕೋರ್ಟ್ ಮೊರೆ ಹೋಗಿದ್ರು. ಒಂದು ತಿಂಗಳಿಂದ ಇದೇ ಅರ್ಜಿ ವಿಚಾರಣೆ ಆಗ್ತಾ ಇದೆ. ಹಲವು ದಿನಗಳ ಕಾಲ ಅರ್ಜಿ ವಿಚಾರಣೆ ಕೂಡ ನಡೆದಿತ್ತು. ಜೈಲಿಗೆ ಕಾನೂನು ಪ್ರಾಧಿಕಾರ ಸದಸ್ಯರು ಭೇಟಿ ನೀಡಿದ್ರು, ಪರಿಶೀಲನೆ ಮಾಡಿದ್ರು. ಏನೆಲ್ಲ ಸೌಲಭ್ಯಗಳನ್ನ ಕೊಟ್ಟಿದ್ದಾರೆ ದರ್ಶನ್ಗೆ ಅದೆಲ್ಲವನ್ನ ಕೂಡ ಒಂದು ವರದಿ ಸಹ ಮಾಡಿಕೊಟ್ಟಿದ್ರು. ವಾದ ಆಯ್ತು, ಪ್ರತಿವಾದ ಆಯ್ತು, ಅವ್ರೇನ್ ಸಬ್ಮಿಟ್ ಮಾಡಿದ್ರಲ್ಲ ವರದಿ ಅದನ್ನೇ ಮುಂದಿಟ್ಕೊಂಡು ವಾದವನ್ನ ಕೂಡ ಮಾಡಿದ್ರು. ನ್ಯಾಯಾಧೀಶರು ಆದೇಶವನ್ನ ಕಾಯ್ದಿರಿಸಿದ್ರು. ನಿನ್ನೆ ಅಷ್ಟೇ ಆದೇಶ ಕೂಡ ಪ್ರಕಟಗೊಂಡಿದೆ. ಹಾಗಾದ್ರೆ ಕೋರ್ಟ್ಗೆ ಕೊಟ್ಟಂತಹ ಸೂಚನೆ ಏನು? ಸೊ ಕೊಲೆ ಆರೋಪಿಯಾಗಿರುವಂತಹ ನಟ ದರ್ಶನ್ ಅವರಿಗೆ ತಿಂಗಳಿಗೊಮ್ಮೆ ಬಟ್ಟೆ, ಬೆಡ್ಶೀಟ್ ಒದಗಿಸುವಂತೆ ಕೋರ್ಟ್ ಸೂಚನೆ ಕೊಟ್ಟಿದೆ. ಏವನ್ ಆರೋಪಿಯಾಗಿರುವಂತಹ ಪವಿತ್ರ ಅವರಿಗೂ ಇದೇ ಆದೇಶ ಅನ್ವಯ ಆಗಲಿದೆ. ಆದ್ರೆ ದರ್ಶನ್ ಕೇಳಿದಂತಹ ದಿಂಬು, ಕನ್ನಡಿ, ಬಾಚಣಿಗೆ ಹಾಗೂ ಇನ್ನಿತರ ಸೌಲಭ್ಯಗಳು ಸಿಕ್ಕಿಲ್ಲ. ಅವ್ರೇನ್ ಬೇರೆ ಕೇಳಿದ್ರ ಏನಾದ್ರು? ನನಗೆ ಹೋಟ್ಲಿಂದ ಮಸಾಲಾ ದೋಸೆ ತಂದ್ಕೊಡಿ ದಿನ ದಿನ, ನನಗೆ ಐಷಾರಾಮಿ ಬೆಡ್ ಬೇಕು ಮಲ್ಗೋದಕ್ಕೆ, ನನಗೆ ವಾಕಿಂಗ್ ಮಾಡೋದಕ್ಕೆ ಎರಡು ತಾಸು ಟೈಮ್ ಮಾಡಿಕೊಡಿ, ಈ ರೀತಿಯಾಗಿ ಏನು ಕೇಳಿಲ್ವಲ್ಲ ದರ್ಶನು. ನನಗೆ ದಿಂಬು ಕೊಡಿ ಮಲ್ಕೊಳ್ಳೋಕ್ಕೆ, ಕನ್ನಡಿ ಕೊಡಿ ಮಲ್ ಮಖ ನೋಡ್ಕೊಳ್ಳೋದಕ್ಕೆ, ಬಾಚಣಿಗೆ ಕೊಡಿ, ಹಾಗೆ ಇನ್ನಿತರ ಸೌಲಭ್ಯಗಳು ನನಗೆ ಸಿಕ್ಕಿಲ್ಲ, ಅವೆಲ್ಲವನ್ನ ಕೂಡ ಒದಗಿಸಿ ಕೊಡಿ. ಆದ್ರೆ ಇದ್ಯಾವುದಕ್ಕೂ ಕೂಡ ಕೋರ್ಟ್ ಅನುಮತಿ ಕೊಟ್ಟಿಲ್ಲ. ದರ್ಶನ್ಗೆ ಜೈಲಿನಲ್ಲಿ ಹಾಸಿಗೆ ದಿಂಬು ನೀಡಲು ನ್ಯಾಯಾಲಯ ನಿರಾಕರಿಸಿಬಿಟ್ಟಿದೆ. ಯಾಕಂತಂದ್ರೆ ಜೈಲಿನ ಕೈಪಿಡಿಯ ಪ್ರಕಾರವೇ ಸವಲತ್ತುಗಳನ್ನ ಕೊಡಲಾಗುತ್ತೆ ಅಂತ ಹೇಳಿ ನ್ಯಾಯಾಲಯ ಕೂಡ ಸ್ಪಷ್ಟಪಡಿಸಿದೆ. ಆ ಮ್ಯಾನುವಲ್ ಏನಿದೆ ಅದನ್ನ ನೋಡೇ ಕೊಡ್ತಾರೆ. ಉಗ್ರರಿಗೆ ಮಾತ್ರ ಐಷಾರಾಮಿ ಸೌಲಭ್ಯ ನೀಡುವಾಗ ದರ್ಶನ್ಗೆ ಯಾಕೆ ಕೊಡ್ತಾ ಇಲ್ಲ? ಅವ್ರಿಗೆ ಕ್ಯಾರಂ ಬೋರ್ಡ್ ಕೊಡ್ತಿದ್ದಾರೆ ಆಡೋದಕ್ಕೆ, ಮತ್ತು ಟಿವಿ, ಬೇಜಾರಾದ್ರೆ ಟಿವಿ ನೋಡಬಹುದು, ವಾಕಿಂಗ್ ಹೋಗ್ಬೋದು. ಅವ್ರಿಗೆ ಕೊಡುವಂತಹ ಸೌಲಭ್ಯಗಳನ್ನ ದರ್ಶನ್ಗೆ ಯಾಕೆ ಕೊಡ್ತಾ ಇಲ್ಲ? ಅವ್ರು ತಪ್ಪು ಮಾಡಿನೇ ಜೈಲಿಗೆ ಬಂದಿದಾರಲ್ವಾ? ಅವ್ರೇನ್ ತಪ್ಪು ಮಾಡಿಲ್ವಾ? ಹಾಗಾದ್ರೆ ದರ್ಶನ್ ಒಬ್ರೇ ತಪ್ಪು ಮಾಡಿದಾರಾ? ಸೊ ವಕೀಲರು ಮಾಡಿದಂತಹ ವಾದವನ್ನ ನ್ಯಾಯಾಲಯವೂ ಕೂಡ ತಿರಸ್ಕರಿಸಿ ಈ ರೀತಿಯಾಗಿ ವಾದವನ್ನ ಕೂಡ ಮಾಡಿದ್ರು. ಮನುಷ್ಯ ಅಂದ ಮೇಲೆ ಸಹಜವಾಗಿ ತಪ್ಪು ಮಾಡೇ ಮಾಡ್ತಾನೆ. ಹಾಗಂತ ಇಷ್ಟು ಕ್ರೂರವಾಗಿ ದರ್ಶನ್ ಅವರನ್ನ ನಡೆಸ್ಕೊಳ್ತಿದಾರಲ್ಲ ಜೈಲಧಿಕಾರಿಗಳು, ಅಷ್ಟು ಕ್ರೂರವಾಗಿ ಅಷ್ಟು ಕೀಳು ಮಟ್ಟಕ್ಕೆ ನಡೆಸ್ಕೊಳ್ತಿದಾರಲ್ಲ ನಮ್ಮ ಕಕ್ಷಿದಾರನನ್ನ, ಏನ್ರಿ ಹೇಳಬೇಕು ಅಂತ ಹೇಳಿ ವಕೀಲರು ವಾದವನ್ನ ಕೂಡ ಮಾಡಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ವಿಚಾರಣಾಧೀನ ಕೈದಿ ದರ್ಶನ್ಗೆ ನಿಜಕ್ಕೂ ಇದು ಆಘಾತ ಅಂದ್ರೆ ಆಘಾತ. ದರ್ಶನ್ಗೆ ಹಾಸಿಗೆ ದಿಂಬು ನೀಡಲು ಸಾಧ್ಯವಿಲ್ಲ ಅಂತ ಹೇಳಿ ನ್ಯಾಯಾಲಯ ಸ್ಪಷ್ಟನೆ ಕೊಟ್ಟಾಯ್ತು. ಕಾನೂನು ಸೇವಾ ಪ್ರಾಧಿಕಾರದ ಅಧಿಕಾರಿಗಳು ಜೈಲಿಗೆ ಭೇಟಿ ನೀಡಿ ಪರಿಶೀಲನೆ ಕೂಡ ಮಾಡಿದ್ರು. ಏನೆಲ್ಲ ಸೌಲಭ್ಯಗಳನ್ನ ಕೊಟ್ಟಿದ್ದಾರೆ, ಏನೆಲ್ಲ ಸೌಲಭ್ಯಗಳನ್ನ ಕೊಟ್ಟಿಲ್ಲ ಎಲ್ಲವನ್ನ ಕೂಡ ನೋಡ್ಕೊಂಡಿದ್ದಾರೆ. ಆದ್ರೆ ಅಲ್ಲಿರುವಂತಹ ಆ ಏನು ಮಾಹಿತಿಗಳನ್ನ ಕಲೆ ಹಾಕಿದ್ರು. ಆ ವರದಿಯನ್ನ ಕೂಡ ರೆಡಿ ಮಾಡ್ಕೊಂಡ್ರು. ಆ ವರದಿಯನ್ನ ನ್ಯಾಯಾಲಯಕ್ಕೆ ಸಬ್ಮಿಟ್ ಮಾಡಿದ್ರು. ಆ ನ್ಯಾಯಾಲಯದಲ್ಲಿ ಆ ವರದಿಯನ್ನ ಮುಂದಿಟ್ಕೊಂಡು ವಾದ ವಿವಾದಗಳು ಕೂಡ ಆಯ್ತು. ಮಲಗೋದಕ್ಕೆ ಪಾಪ ಕಷ್ಟ ಆಗ್ತಾ ಇದೆ ದರ್ಶನ್ಗೆ. ಹಾಸಿಗೆ ದಿಂಬು ಕೊಡೋದಕ್ಕೆ ಅನುಮತಿ ಕೋರಿ ದರ್ಶನ್ ನ್ಯಾಯಾಲಯದ ಮೊರೆ ಹೋಗಿದ್ರು. ಆದ್ರೆ ನಿರೀಕ್ಷೆ ಸುಳ್ಳಾಗ್ಬಿಡುತ್ತೆ. ಜೈಲಿನ ಕೈಪಿಡಿಯ ಪ್ರಕಾರವೇ ಸವಲತ್ತುಗಳನ್ನ ಕೊಡ್ಲಾಗುವುದು, ಹಾಸಿಗೆ ದಿಂಬು ನೀಡಲು ಸಾಧ್ಯವಿಲ್ಲ ಅಂತ ಹೇಳಿ ನ್ಯಾಯಾಲಯ ಸ್ಪಷ್ಟಪಡಿಸಿದೆ. ಕಾನೂನು ಸೇವಾ ಪ್ರಾಧಿಕಾರದ ಅಧಿಕಾರಿಗಳು ಜೈಲಿಗೆ ಭೇಟಿ ನೀಡಿ ಪರಿಶೀಲನಾ ವರದಿಯನ್ನ ಸಲ್ಲಿಸಿದ್ದಾರೆ. ಜೈಲಿನ ಕೈಪಿಡಿ ಪ್ರಕಾರ ಕೈದಿಗಳಿಗೆ ಕೆಲವು ಸವಲತ್ತುಗಳನ್ನ ಮಾತ್ರ ಕೊಡ್ಲಾಗ್ತಾ ಇದೆ. ತಿಂಗಳಿಗೆ ಒಂದು ಬಾರಿ ಚಾದರ ಮತ್ತು ಬಟ್ಟೆ ಬದಲಿಸಲು ಸೂಚನೆ ಕೊಡಲಾಗಿದೆ. ಫೈನ್, ಎಸ್ ನೋಡಿ, ಈಗಾಗಲೇ ಚಾದರ ಕೊಟ್ಟಿದ್ದಾರೆ ಅಂತ ಹೇಳಿ ಅದು ಕಿತ್ತೋಗಿರೋ ಚಾದರ ಕೊಟ್ಬಿಟ್ಟಿದಾರಂತೆ. ಕಿತ್ತು ಹೋಗಿರೋ ಚಾದರ ಕೊಟ್ಟಿದ್ದಾರೆ. ಇದಕ್ಕೆ ಆಬ್ವಿಯಸ್ಲಿ ಬೇಸರ ಆಗುತ್ತೆ. ಹಾಸಿಗೆ ದಿಂಬು ಕೊಟ್ಟಿಲ್ಲ, ಓಕೆ ಫೈನ್, ಚಾದರ ಕೊಟ್ಟಿದ್ದಾರೆ, ಅದು ಒಳ್ಳೆಯ ಚಾದರ ಏನಾದರೂ ಕೊಟ್ಟಿದ್ದಾರಾ? ಇಲ್ಲ, ಕಿತ್ತೋಗಿರೋ ಚಾದರ ಕೊಟ್ಟಿದ್ದಾರಂತ. ಅಂದ್ರೆ ಜೈಲಧಿಕಾರಿಗಳಿಗೆ ಒಂದು ಚೂರಾದ್ರೂ ಮನುಷ್ಯತ್ವ ಅನ್ನೋದಿದೆನಾ, ಮಾನವೀಯತೆ ಅನ್ನೋದಿದೆನಾ ಜೈಲಧಿಕಾರಿಗಳಿಗೆ? ಪಕ್ಕದಲ್ಲಿರುವಂತಹ ಉಗ್ರಗಾಮಿಗಳಿಗೆ ಸೌಲಭ್ಯಗಳನ್ನ ಕೊಡ್ತಾರೆ ಅಂತಂದ್ರೆ ಅವ್ರಕ್ಕಿಂತ ಕೇಡ ಇವ್ರು. ಹಾಗಾದ್ರೆ ಈ ರೀತಿಯಾಗಿ ವಾದವನ್ನ ಮಂಡಿಸಿದ್ರು ವಕೀಲ ಸುನೀಲ್ ಅವರು. ಅವ್ರಿಗೆ ಬೇಕಾದಂತಹ ಸೌಲಭ್ಯಗಳು, ಟಿವಿ, ಕೇರಂ ಬೋರ್ಡು, ಯಪ್ಪ, ಟೈಮ್ ಟೈಮ್ಗೆ ಫುಡ್ಡು. ಆದ್ರೆ ದರ್ಶನ್ಗೆ ಅವ್ಯಾವುದೂ ಇಲ್ಲ. ಹಾಸಿಗೆ ದಿಂಬು ಕೇಳಿದ್ರು, ಓಕೆ, ಹಾಸಿಗೆ ದಿಂಬು ಕೊಡಕ್ ಆಗ್ಲಿಲ್ಲ ಅಂತಂದ್ರು. ಅಟ್ಲೀಸ್ಟ್ ನೀಟಾಗಿರುವಂತಹ ಚಾದರ ಆದ್ರೂ ಕೊಡ್ಬೇಕಲ್ವ ಮಲ್ಗೋದಕ್ಕೆ. ಅದು ಕಿತ್ತೋಗಿರೋ ಚಾದರ ಕೊಟ್ಟು ಬಿಟ್ಟಿದಾರಂತೆ ದಾಸನಿಗೆ. ನಿಜಕ್ಕೂ ನಟ ದರ್ಶನ್ ಕಣ್ಣೀರ್ ಹಾಕ್ತಿದ್ದಾರೆ, ಸೊರಗು ಹೋಗ್ಬಿಟ್ಟಿದ್ದಾರೆ, ವಿಲ ವಿಲ ಒತ್ತಾಡ್ತಿದ್ದಾರೆ, ನನಗಿರೋಕಾಗ್ತಾ ಇಲ್ಲ, ಈ ಹಿಂದೆ ನನಗೆ ಒಂಚೂರು ವಿಷ ಕೊಟ್ಟು ಬಿಡಿ ಅಂತ ಕೂಡ ಕೇಳ್ಕೊಂಡಿದ್ರು. ಇಷ್ಟೆಲ್ಲ ಸೌಲಭ್ಯ ಕೊಡೋಕ್ ಆಗ್ಲಿಲ್ಲ ಅಂತಂದ್ರೆ ನಾವು ಕೇಳುತ್ತಿರೋದೇನು ಐಷಾರಾಮಿ ಸೌಲಭ್ಯಗಳನ್ನ ಏನ್ ಕೇಳ್ತಾ ಇಲ್ವಲ್ಲ. ಅವರ ಪರ ವಕೀಲ ಈ ರೀತಿಯಾಗಿ ವಾದವನ್ನ ಕೂಡ ಹೂಡಿದ್ರು. ಮೊನ್ನೆ ಮೊನ್ನೆ ಅಷ್ಟೇ ವಾದವನ್ನ ಹೂಡುವಂತಹ ಸಂದರ್ಭದಲ್ಲಿ ದರ್ಶನ್ಗೆ ಗಲ್ಲು ಶಿಕ್ಷೆಯನ್ನ ವಿಧಿಸ್ಬಿಡಿ, ನಮ್ಗೆ ನೋಡಕ್ಕಾಗ್ತಾ ಇಲ್ಲ ಅಂತ ಹೇಳಿ ಕಾನೂನು ಸೇವಾ ಪ್ರಾಧಿಕಾರ ಅಧಿಕಾರಿಗಳು ಜೈಲಿಗೆ ತೆರಳಿ ಪರಿಶೀಲನೆ ಕೂಡ ನಡೆಸಿದ್ರು. ನ್ಯಾಯಾಲಯಕ್ಕೆ ವರದಿ ಸಲ್ಲಿಸಿದ್ರು. ಈ ವರದಿಯನ್ನ ಆಧರಿಸಿ ನ್ಯಾಯಾಲಯ ಕಾರಾಗೃಹದ ನಿಯಮಗಳ ಪ್ರಕಾರ ಹೆಚ್ಚುವರಿ ಸವಲತ್ತನ್ನ ಕೊಡ್ಲಾಗುವುದಿಲ್ಲ ಅಂತ ಹೇಳಿ ಕೂಡ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದೆ. ದರ್ಶನ್ ಅವರು ತಮಗೆ ಹೆಚ್ಚುವರಿ ಹಾಸಿಗೆ ದಿಂಬು, ಬೆಡ್ಶೀಟ್ ಬೇಕು ಅಂತ ಹೇಳಿ ಕೋರ್ಟ್ಗೆ ಮನವಿಯನ್ನ ಕೂಡ ಸಲ್ಲಿಸಿದ್ರು. ನಿರಂತರವಾಗಿ ಒಂದು ತಿಂಗಳಿಂದ ಕೇಳಿಕೊಳ್ತಿದ್ದಾರೆ, ಬೇಡ್ಕೊಳ್ತಿದ್ದಾರೆ, ಹಾಸಿಗೆ ದಿಂಬು ಕೊಡಿ ಕೊಡಿ ಅಂತ ಹೇಳಿ ಗೋಗೆರೆತಿದ್ದಾರೆ ನಟ ದರ್ಶನ್. ಇದು ಸಂಬಂಧಪಟ್ಟಂತೆ ಕಾನೂನು ಪ್ರಾಧಿಕಾರ ಸದಸ್ಯರು ಜೈಲಿಗೆ ಭೇಟಿ ಕೊಟ್ಟಿದ್ರಲ್ಲ, ಆ ಸಂದರ್ಭದಲ್ಲಿ ಅವ್ರಿಗೆ ಯಾವೆಲ್ಲ ಸೌಲಭ್ಯಗಳನ್ನ ಕೊಡಲಾಗಿದೆ, ಪಕ್ಕದಲ್ಲಿರುವಂತಹ ಕೈದಿಗಳಿಂದಲೂ ಕೂಡ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ. ವಾದ ಪ್ರತಿವಾದ ಆಲಿಸಿದಂತಹ ಕೋರ್ಟ್ ಆದೇಶವನ್ನ ಕೂಡ ಕಾಯ್ದಿರಿಸಿತ್ತು. ನಿನ್ನೆ ಕೊನೆಗೂ ಆದೇಶ ಕೂಡ ಹೊರಬಿದ್ದಿದೆ.
ದರ್ಶನ್ ಅವರ ಬೇಡಿಕೆಗಳಿಗೆ ಕೋರ್ಟ್ ಮನ್ನಣೆ ನೀಡಿತಾ ಇಲ್ವಾ? ಎಸ್, ಆರೋಪಿ ದರ್ಶನ್ ಅವರಿಗೆ ತಿಂಗಳಿಗೊಮ್ಮೆ ಹಾಸಿಗೆ ಬಟ್ಟೆಗಳನ್ನ ಒದಗಿಸುವಂತೆ ನ್ಯಾಯಾಲಯ ಆದೇಶವನ್ನ ಕೊಟ್ಟಾಯಿತು. ಅಷ್ಟೇ ಅಲ್ಲದೆ ಬೇರೆ ಬ್ಯಾರಕ್ಗೆ ಶಿಫ್ಟ್ ಮಾಡುವಂತೆ ಆಯ್ಕೆ ಜೈಲ್ ಅಧಿಕಾರಿಗಳಿಗೆ ಕೊಟ್ಟಿದೆ. ಪರಪ್ಪನ ಅಗ್ರಹಾರದಲ್ಲಿರುವಂತಹ ಕ್ವಾರಂಟೈನ್ ಸೆಲ್ನಿಂದ ಮುಖ್ಯ ಸೆಲ್ಗೆ ವರ್ಗಾವಣೆ ಕೋರಿದಂತಹ ವಿಚಾರವಾಗಿಯೂ ಕೂಡ ಜೈಲ್ ಅಧಿಕಾರಿಗಳಿಗೆ ಕೋರ್ಟ್ ಅವಕಾಶವನ್ನ ಕೊಟ್ಟಾಗಿದೆ. ಆದ್ರೆ ದರ್ಶನ್ ಬೇಡಿಕೆ ಇಟ್ಟಂತೆ ದಿಂಬು, ಕನ್ನಡಿ ಹಾಗೂ ಇನ್ನಿತರೆ ಸೌಲಭ್ಯಗಳು ಅವ್ರಿಗೆ ಸಿಕ್ಕಿಲ್ಲ. ಸೊ ಮೊದಲ ಬಾರಿಗೆ ಜೈಲು ಸೇರಿದಂತಹ ದರ್ಶನ್ ಅವರಿಗೆ ರಾಜ್ಯಾತೀತ ನೀಡಿದಂತಹ ಫೋಟೋ ಒಂದು ವೈರಲ್ ಆಗಿ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ರು. ಏನ್ ರಾಜ್ಯಾತಿಥ್ಯ ಅನುಭವಿಸಿದ್ರಲ್ಲ, ಆ ಸಂದರ್ಭದಲ್ಲಿ ಅವರನ್ನ ಇಲ್ಲಿದ್ದು ಬಿಟ್ರೆ ಮತ್ತೆ ಇದೇ ರೀತಿ ಇದೇ ಹಾಡು ಇದೇ ರಾಗ ಅನ್ನುವಂತಹ ಕಾರಣಕ್ಕಾಗಿ ಅವ್ರಿಗೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿಬಿಟ್ಟಿದ್ರು. ಬಳಿಕ ಜಾಮೀನು ಸಿಕ್ಕಿ ಹೊರ ಬಂದಿದ್ರು. ಯಾಕಂತಂದ್ರೆ ವಿಪರೀತವಾಗಿ ಬೆನ್ನು ನೋವನ್ನ ಅನುಭವಿಸ್ತಾ ಇದ್ರು, ಇರೋಕಾಗ್ತಾ ಇಲ್ಲ. ಒಂದು ಬ್ಯಾಗನ್ನ ಎತ್ಕೊಂಡು ಹೋಗ್ಬೇಕು ಅಂತಂದ್ರೆ ಸ್ವಲ್ಪ ಮುಂದಕ್ಕೆ ಹೋಗ್ತಾರೆ, ಬ್ಯಾಗನ್ನ ಇಡ್ತಾರೆ, ಮತ್ತೆ ಮುಂದಕ್ಕೆ ಹೋಗ್ತಾರೆ, ಬ್ಯಾಗನ್ನ ಇಡ್ತಾರೆ, ಇದೇ ರೀತಿಯಾಗಿ ಮಾಡ್ತಾ ಇದ್ರು. ನೋಡಕ್ಕಾಗ್ಲಿಲ್ಲ. ಫಿಸಿಯೋಥೆರಪಿ ಅಗತ್ಯ ಆಗಿತ್ತು. ಆ ಕಾರಣದಿಂದಾಗಿ ಮಧ್ಯಂತರ ಜಾಮೀನು ಕೂಡ ಸಿಕ್ತು, ಹೊರ ಬಂದ್ರು. ಬಿಜಿಎಸ್ ಆಸ್ಪತ್ರೆಗೂ ಕೂಡ ದಾಖಲಾದ್ರು. ಸರ್ಜರಿ ಮಾಡಿಸ್ಕೊಳ್ಬೇಕು ಅಂತ ಹೇಳಿ ಸರ್ಜರಿ ಆಗ್ಲಿಲ್ಲ. ಮತ್ತೆ ಇದೆಲ್ಲವನ್ನ ಕೂಡ ನೋಡ್ಕೊಂಡಿದ್ದಂತಹ ಪೊಲೀಸರು ಮೇಲ್ಮನವಿ ಅರ್ಜಿಯನ್ನ ಸಲ್ಲಿಸ್ಬಿಟ್ರು. ಮತ್ತೆ ದರ್ಶನ್ ಜೈಲು ಪಾಲಾಗ್ಬಿಟ್ರು. ಸೊ ಇದೇ ವಿಚಾರವನ್ನ ಸುಪ್ರೀಂ ಕೋರ್ಟ್ ತರಾಟೆಗೆ ತೆಗೆದುಕೊಂಡಿತ್ತು. ಜಾಮೀನು ರದ್ದು ಮಾಡಿದ್ದಲ್ಲದೆ ದರ್ಶನ್ ಅವರಿಗೆ ಯಾವುದೇ ವಿಶೇಷ ಸೌಲಭ್ಯವನ್ನ ಕೊಡಬಾರದು ಅಂತ ಹೇಳಿ ಖಡಕ್ಕಾಗಿ ಹೇಳಿತ್ತು. ಜೈಲಿನಲ್ಲಿ ತನಗೆ ಹಾಸಿಗೆ, ತಲೆದಿಂಬು, ಬೆಡ್ಶೀಟ್ ನೀಡಬೇಕು, ಜೈಲಿನಲ್ಲಿ ವಾಕಿಂಗ್ ಮಾಡಲು ಅವಕಾಶ ಕೊಡಬೇಕು, ಮೂಲಸೌಕರ್ಯ ಕೊಡಬೇಕು ದರ್ಶನ್ ಕೋರಿದ್ರು. ಯಾವುದು ಕೊಡ್ಲಿಲ್ಲ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೆಷನ್ ನ್ಯಾಯಾಲಯದಲ್ಲಿ ಮೂರು ಅರ್ಜಿಗಳ ವಿಚಾರಣೆ ನಡೆದಿದೆ. ಅದರ ಬಗ್ಗೆ ಸುನೀಲ್ ಅವರು ವಿವರ ಕೊಟ್ಟಿದ್ದಾರೆ. ದರ್ಶನ್ ಹಾಗೂ ಉಳಿದ ಆರೋಪಿಗಳಿಗೆ ಮೂಲ ಸೌಕರ್ಯಗಳನ್ನ ಕೊಡಬೇಕು, ಮಾನ್ಯ ನ್ಯಾಯಾಲಯ ಆದೇಶವನ್ನ ಕೊಟ್ಟಿತ್ತು. ಮ್ಯಾನ್ಯುವಲ್ ಪ್ರಕಾರ ಏನೆಲ್ಲ ಕೊಡಬೇಕು ಅದನ್ನೆಲ್ಲ ಕೊಡಿ ಅಂತ ಹೇಳಿ ಆದೇಶಿಸಿತ್ತು. ಆದ್ರೂ ಕೂಡ ಜೈಲಧಿಕಾರಿಗಳು ಅದನ್ನ ಪಾಲನೆ ಮಾಡ್ತಾ ಇಲ್ಲ ಸರಿಯಾಗಿ. ಅವ್ರ ಮೇಲೆ ನ್ಯಾಯಾಂಗ ನಿಂದನೆ ಕೇಸ್ ಮಾಡುವಂತೆ ನ್ಯಾಯಾಲಯಕ್ಕೆ ಕೋರಿಕೊಂಡಿದ್ದೇವೆ. ಅವರ ವಿಚಾರವಾಗಿ ವಾದ ಪ್ರತಿವಾದ ನಡೆದಿತ್ತು ಅಂತ ಕೂಡ ಸುನೀಲ್ ಹೇಳಿದ್ದಾರೆ. ಜೈಲಧಿಕಾರಿಗಳು ಇನ್ಮುಂದೆ ನ್ಯಾಯಾಲಯದಿಂದ ಯಾವುದೇ ಆದೇಶವನ್ನ ನಿರ್ಲಕ್ಷಿಸದೆ ನಿರೀಕ್ಷಿಸದೆ ಜೈಲಿನ ಮ್ಯಾನ್ಯುವಲ್ನಲ್ಲಿ ಇರುವಂತಹ ಎಲ್ಲಾ ಸೌಕರ್ಯಗಳನ್ನ ಕೊಡಿ ಅಂತ ಕಠಿಣ ಆದೇಶವನ್ನ ನ್ಯಾಯಾಲಯ ಮಾಡಿದೆ. ಆರೋಪಿಗಳನ್ನ ಇನ್ನೂ ಕೂಡ ಕ್ವಾರಂಟೈನ್ ಸೆಲ್ನಲ್ಲಿ ಇಟ್ಟಿದ್ದಾರೆ. ಸಾಧ್ಯವಾದ್ರೆ ಬೇರೆ ಶಿಫ್ಟ್ಗೆ, ಬೇರೆ ಸೆಲ್ಗೆ ಶಿಫ್ಟ್ ಮಾಡಿ ಅಂತ ಹೇಳಿ ನ್ಯಾಯಾಲಯ ಆದೇಶವನ್ನ ನೀಡಿದೆ. ಸುನೀಲ್ ಅವರ ವಾದ ಆಯ್ತು. ಇದೇ ಸಂದರ್ಭದಲ್ಲಿ ಇನ್ನೊಂದು ಅಂಶವನ್ನ ನ್ಯಾಯಾಲಯ ಗಮನಿಸಿದೆ. ಜೈಲಧಿಕಾರಿಗಳಿಗೆ ನ್ಯಾಯಾಲಯ ಛೀಮಾರಿ ಹಾಕಿಬಿಟ್ಟಿದೆ. ಆರೋಪಿಗಳಿಗೆ ಹರಿದು ಹೋಗಿರುವಂತಹ ಚಾದರ ನೀಡಿದಕ್ಕೆ ಜೈಲಧಿಕಾರಿಗಳಿಗೆ ನಾಚಿಕೆ ಆಗಬೇಕು. ಒಂದು ಚೂರಾದ್ರೂ ಕರುಣೆ ಇದೆನಾ, ಮನುಷ್ಯತ್ವ ಇದೆನಾ? ಏನೂ ಇಲ್ಲ. ನಾಚಿಕೆ ಆಗ್ಬೇಕು ಅಂತ ಹೇಳಿ ಆದೇಶದಲ್ಲಿ ವರದಿ ಬರೆದಿದೆ.
ಹಾಗಾಗಿ ಈಗಾಗಲೇ ನೀಡಿರುವಂತಹ ಆದೇಶವನ್ನ ಜೈಲಧಿಕಾರಿಗಳು ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕಾಗಿದೆ ಅಂತ ಹೇಳಿ ವಕೀಲ ಸುನೀಲ್ ಅವರು ಹೇಳಿದ್ದಾರೆ. ಹಾಸಿಗೆ ದಿಂಬು ಕೊಡಿ ಅಂತ ಹೇಳಿ ನಾವು ಇವರೆಗೂ ಕೇಳಿಯೇ ಇಲ್ಲ, ಅದು ಕೇವಲ ಮಾಧ್ಯಮದಲ್ಲಿ ಬರ್ತಾ ಇದೆ. ನಮ್ಮ ಮನವಿ ಇರುವುದು ಮೂಲ ಸೌಕರ್ಯಗಳನ್ನ ಕೊಡಿ ಅಂತ ಹೇಳಿ. ಹಾಸಿಗೆ ದಿಂಬು ಪಲ್ಲಂಗ ನಾವು ಕೇಳಿಲ್ಲ, ಬೇರೆ ಆರೋಪಿಗಳಿಗೆ ಏನೆಲ್ಲ ಕೊಡ್ತಾ ಇದ್ದೀರಲ್ಲ ಅದನ್ನ ಇವ್ರಿಗೂ ಕೊಡಿ ಅಂತ ಹೇಳಿ ನಾವು ಮನವಿ ಮಾಡ್ಕೊಂಡಿದ್ದೇವೆ. ಅದ್ರ ಪರವಾಗಿ ಆದೇಶ ಆಗಿದೆ. ಸೊ ಕೊಡುವುದಾಗಿ ಜೈಲಧಿಕಾರಿಗಳು ಕೂಡ ಒಪ್ಕೊಂಡಿದ್ದಾರೆ. ಸೊ ಕೋರ್ಟ್ ಆದೇಶವೇನು, ಸೌಲಭ್ಯಗಳನ್ನ ಕಲ್ಪಿಸಿದ ಆರೋಪಕ್ಕೆ ಅದಕ್ಕೆ ಸಂಬಂಧಪಟ್ಟಂತೆ ಜೈಲಧಿಕಾರಿಗಳು ನೀಡಿದಂತಹ ವಿವರಣೆಯನ್ನ ಭಾಗಶಃ ಅಂಗೀಕರಿಸಿರುವಂತಹ ನ್ಯಾಯಾಲಯ ಆರೋಪಿಗಳಿಗೆ ಜೈಲಿನಲ್ಲಿ ಮೂಲಭೂತ ಸೌಲಭ್ಯ ಕಲ್ಪಿಸುವ ವಿಚಾರದಲ್ಲಿ ಕರ್ನಾಟಕ ಜೈಲು ಕೈಪಿಡಿಯ ನಿಯಮಗಳನ್ನ ಪಾಲನೆ ಮಾಡುವಂತೆ ಜೈಲಧಿಕಾರಿಗಳಿಗೆ ಆದೇಶವನ್ನ ಕೊಟ್ಟಿದೆ. ಜೊತೆಗೆ ಪ್ರಕರಣದ ಎರಡನೇ ಆರೋಪಿ ದರ್ಶನ್, ಆರನೇ ಆರೋಪಿ ಜಗದೀಶ್, ಏಳನೇ ಆರೋಪಿ ಅನುಕುಮಾರ್, ಹನ್ನೊಂದನೇ ಆರೋಪಿ ಆರ್ ನಾಗರಾಜು, ಹನ್ನೆರಡನೇ ಆರೋಪಿ ಎಂ ಲಕ್ಷ್ಮಣ ಹಾಗೂ ಹದಿನಾಲ್ಕನೇ ಆರೋಪಿ ಪ್ರದೋಷ್ ರಾವ್ಗೆ ಗುಣಮಟ್ಟದ ಹೊಸ ಚಾದರ ಹಾಗೂ ಇತರ ಬಟ್ಟೆಗಳನ್ನ ಒದಗಿಸಬೇಕು. ನ್ಯಾಯಾಲಯದ ಯಾವುದೇ ನಿರ್ದೇಶನಕ್ಕೆ ಕಾಯ್ದೆ ತಿಂಗಳಿಗೊಮ್ಮೆ ಅವುಗಳನ್ನ ಸ್ವಚ್ಛಗೊಳಿಸಿ ಆರೋಪಿಗಳಿಗೆ ಕೊಡಬೇಕು ಅಂತ ಹೇಳಿ ಜೈಲಧಿಕಾರಿಗಳಿಗೆ ಕೋರ್ಟ್ ಕೂಡ ನಿರ್ದೇಶನ ಕೊಟ್ಟಿದೆ. ಇದೇ ಸಂದರ್ಭದಲ್ಲಿ ಸಾಧ್ಯವಾದ್ರೆ ಆರೋಪಿಗಳನ್ನ ಎಲ್ಲ ಆಯಾಮಗಳಿಂದ ಸುರಕ್ಷಿತವೆನಿಸಬಹುದಾದಂತಹ ಸೂಕ್ತ ಸೆಲ್ ಬ್ಯಾರಕ್ಗೆ ಶಿಫ್ಟ್ ಮಾಡುವಂತೆ ಕಾರಾಗೃಹದ ಮುಖ್ಯ ಅಧೀಕ್ಷಕರಿಗೆ ನ್ಯಾಯಾಲಯ ನಿರ್ದೇಶನ ಕೊಟ್ಟಿದೆ. ಇನ್ನು ಜೈಲಿನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿಯಿಂದ ಈವರೆಗೂ ಎಷ್ಟು ಕೈದಿಗಳನ್ನ ಕ್ವಾರಂಟೈನ್ ಸೆಲ್ನಲ್ಲಿ ಇರಿಸಲಾಗಿದೆ, ಅವರಲ್ಲಿ ಎಷ್ಟು ಮಂದಿಯನ್ನ ಸಾಮಾನ್ಯ ಬ್ಯಾರಕ್ಗೆ ಶಿಫ್ಟ್ ಮಾಡಲಾಗಿದೆ ಎಂಬುದಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳನ್ನ ತರಿಸಿಕೊಳ್ಳುವಂತೆ ಕೋರಿ ಸಿಆರ್ಪಿಸಿ ಸೆಕ್ಷನ್ ತೊಂಬತ್ತೊಂದರ ಅಡಿಯಲ್ಲಿ ದರ್ಶನ್, ನಾಗರಾಜು ಹಾಗೂ ಲಕ್ಷ್ಮಣ್ ಸಲ್ಲಿಸಿದಂತ ಅರ್ಜಿಯನ್ನ ನ್ಯಾಯಾಲಯ ವಜಾಗೊಳಿಸಿದೆ. ಹಾಗಾದ್ರೆ ಕೋರ್ಟ್ ಕೊಟ್ಟಿರುವಂತಹ ರೀಸನ್ಗಳೇನು? ಜೈಲಧಿಕಾರಿಗಳು ನೀಡಿರುವಂತಹ ವಿವರಣೆಯ ಪ್ರಕಾರ ಆರೋಪಿಗಳಿಗೆ ಚಾಪೆ, ಚಾದರ, ಕಂಬಳಿ, ಬೆಡ್ಶೀಟ್, ತಟ್ಟೆ, ಚೊಂಬು, ಬಟ್ಟಲು ಹಾಗೂ ಲೋಟ ಕೊಡಲಾಗಿದೆ. ಜೊತೆಗೆ ಟೆಲಿಫೋನ್, ವಿಡಿಯೋ ಕಾನ್ಫರೆನ್ಸ್ಗೆ ಅವಕಾಶವನ್ನು ಕೂಡ ಕಲ್ಪಿಸಲಾಗಿದೆ. ಜಾಮೀನು ರದ್ದುಪಡಿಸುವಂತಹ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ವ್ಯಕ್ತಪಡಿಸಿರುವಂತಹ ಅಭಿಪ್ರಾಯಗಳ ಬಗ್ಗೆ ಎರಡನೇ ಆರೋಪಿ ದರ್ಶನ್ ಅವರಿಗೆ ಸ್ಪಷ್ಟವಾಗಿ ತಿಳಿದಿದೆ. ಆದ್ರಿಂದ ಜೈಲಾಧಿಕಾರಿಗಳು ನೀಡಿರುವಂತಹ ವಿವರಣೆ ತೃಪ್ತಿದಾಯಕವಾಗಿದೆ ಅಂತ ಹೇಳಿ ಕೂಡ ಕೋರ್ಟ್ ಹೇಳಿಕೆ ಕೊಟ್ಟಿರುವಂತದ್ದು. ಸೊ ಹಾಗಾದ್ರೆ ಬೇರೆ ಕಡೆ ಏನಾದ್ರೂ ನಟ ದಾಸ ನಟ ದರ್ಶನ್ ಶಿಫ್ಟ್ ಆಗ್ತಾರಾ? ಅಲ್ಲದೆ ತನ್ನನ್ನ ಬೇರೆ ಬ್ಯಾರಕ್ಗೆ ಶಿಫ್ಟ್ ಮಾಡುವಂತೆ ದರ್ಶನ್ ಕೇಳಿಕೊಂಡಿದ್ರು. ಈಗಿರುವಂತಹ ಬ್ಯಾರಕ್ನಲ್ಲಿ ಬೆಳಕು ಸರಿಯಾಗಿಲ್ಲ, ಬಿಸಿಲು ನೋಡದೆ ಫಂಗಸ್ ಆಗ್ಬಿಟ್ಟಿದೆ. ಆದ್ರೆ ಕೋರ್ಟ್ ಈ ಅಧಿಕಾರವನ್ನ ಜೈಲಧಿಕಾರಿಗಳಿಗೆ ಕೊಟ್ಟುಬಿಟ್ಟಿದೆ. ಭದ್ರತಾ ದೃಷ್ಟಿಯಿಂದ ಬೇರೆ ಬ್ಯಾರಕ್ಗೆ ದರ್ಶನ್ ಅವರನ್ನ ಶಿಫ್ಟ್ ಮಾಡುವುದು ಅನುಮಾನ ಅಂತ ಹೇಳಲಾಗ್ತಾ ಇರುವಂತದ್ದು. ನಿನ್ನೆ ಅಷ್ಟೇ ಇದಕ್ಕೆ ಸಂಬಂಧಪಟ್ಟಂತೆ ಅರ್ಜಿ ವಿಚಾರಣೆ ಆಗಿತ್ತು ಹಾಸಿಗೆ ದಿಂಬು ವಿಚಾರವಾಗಿ. ಸೊ ಹಾಸಿಗೆ ದಿಂಬು ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ರು ಖಡಾಖಂಡಿತವಾಗಿ. ಪವಿತ್ರ ಗೌಡ, ದರ್ಶನ್ ಸೇರಿದಂತೆ ಆರು ಆರೋಪಿಗಳು ನನ್ನ ವಿಚಾರಣೆಗೆ ಹಾಜರಾಗಿದ್ರು. ತಮ್ಮನ್ನು ಆರೋಪದಿಂದ ಕೈಬಿಡುವಂತೆ ಐದನೇ ಆರೋಪಿ ನಂದೀಶ್ ಹಾಕಿದಂತ ಅರ್ಜಿಯನ್ನ ಕೋರ್ಟ್ ವಜಾ ಮಾಡಿದೆ. ಅಷ್ಟೇ ಅಲ್ಲದೆ ಅಕ್ಟೋಬರ್ ಮೂವತ್ತೊಂದರಂದು ಅಂದ್ರೆ ನಾಳೆ ಈ ಕೇಸ್ನ ಆರೋಪಿಗಳಾದಂತಹ ನಟ ದರ್ಶನ್, ಪವಿತ್ರ ಗೌಡ ಹಾಗೂ ಉಳಿದ ಆರೋಪಿಗಳ ವಿರುದ್ಧ ಯಾವೆಲ್ಲ ಸೆಕ್ಷನ್ ಅಡಿ ಆರೋಪ ಹೊರಿಸಲಾಗಿದೆ ಹೊರಿಸಲಾಗುತ್ತೆ ಅನ್ನೋದನ್ನ ಕೋರ್ಟ್ ಕೂಡ ಸ್ಪಷ್ಟವಾಗಿ ತಿಳಿಸಲಿದೆ. ಏನಾಗುತ್ತೆ ನಾಳೆ ಅರ್ಜಿ ಭವಿಷ್ಯ ಅನ್ನೋದು ಕಾದ್ ನೋಡ್ಬೇಕಾಗಿದೆ. ಇದಾಗುತ್ತೆ ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ರೆಬೆಲ್ TV.